ಹಸಮಣೆ ಏರಬೇಕಾಗಿದ್ದಂಥ ಯುವಕ, ಅಂದರೆ ನಾಳೆ ಹಸಮಣೆ ಏರಬೇಕಾಗಿದ್ದಂಥ ಯುವಕ ಎಂದು ಶವವಾಗಿ ಪತ್ತೆಯಾಗಿರುವಂತಹ ಘಟನೆ ಕೋಲಾರ ಜಿಲ್ಲೆ ಬಂಗಾರಪೇಟೆ ತಾಲೂಕಿನ ಮಲರಹಳ್ಳಿಯಲ್ಲಿ ನಡೆದಿದೆ.
పడిపోయినాడు వాడిని ఎత్తి
malur ತಾಲೂಕಿನ jinganahalli ಯ 28 ವರ್ಷದ ನಾರಾಯಣಸ್ವಾಮಿ ಮೃತದೇಹ ಮರಲಹಳ್ಳಿ ರೈಲ್ವೆ ಟ್ರ್ಯಾಕ್ ಬಳಿ ಪತ್ತೆಯಾಗಿದೆ.
తల మీదకి అప్పుడు ఈతలకు వచ్చింది.
ಎಂದು ಬಂಗಾರಪೇಟೆಯಲ್ಲಿ ನಾರಾಯಣಸ್ವಾಮಿಯ ಆರತಕ್ಷತೆ ಇತ್ತು.
గేట్ పడింది, ఆవిడ పడిపోయినాడు వాడిని ఎత్తి
ಹೀಗಾಗಿ ನಿನ್ನೆ ಸಂಜೆ ಫೋನ್ ಬಂತು ಅಂತ ನಾರಾಯಣಸ್ವಾಮಿ ಮನೆಯಿಂದ ಆಚೆ ಹೋಗಿದ್ದ.
ఇప్పుడు
ಏನೋ ನಾರಾಯಣಸ್ವಾಮಿಯನ್ನ ಮರ್ಡರ್ ಮಾಡಿ ಟ್ರ್ಯಾಕ್ ಮೇಲೆ ಬಿಸಾಡಿ ಹೋಗಿದ್ದಾರೆ ಅಂತ ಸಂಬಂಧಿಕರು ಶಂಕೆಯನ್ನ ವ್ಯಕ್ತಪಡಿಸಿದ್ದಾರೆ.
తల మీదకి అప్పుడు ఈతలకు వచ్చింది.
ಬಂಗಾರಪೇಟೆ ಠಾಣಾ ವ್ಯಾಪ್ತಿಯಲ್ಲಿ ಈ ಪ್ರಕರಣ ನಡೆದಿದೆ.
గేట్ పడింది, ఆవిడ పడిపోయినాడు వాడిని ఎత్తి కొన్ని ఇచ్చే
ఇప్పుడు గట్టి నిల్లేసు మురుగేసిన.
ఇంట్లో ఉన్నాడు అని పంపిస్తుంది.
తల మీదకి అప్పుడు ఈతలకు వచ్చింది.
గేట్ పడింది, ఆవిడ పడిపోయినాడు వాడిని ఎత్తి ఆమె కొన్ని ఇచ్చే
ఇప్పుడు గట్టి నిల్లేసు మురుగేసిన.
ఇంట్లో ఉన్నాడు అని పంపిస్తుంది.
తల మీదకి అప్పుడు ఈతలకు వచ్చింది.
గేట్ పడింది, ఆవిడ పడిపోయినాడు వాడిని ఎత్తి
ಮದುವೆ ಹಿಂದಿನ ದಿನವೇ ವರ ಅನುಮಾನಾಸ್ಪದವಾಗಿ ಸಾವನ್ನಪ್ಪಿರುವಂತಹ ಘಟನೆ.
ఇప్పుడు గట్టి నిల్లేసు మురుగేసిన.
ನಾಳೆ ಆತ ಹಸೆಮಣೆ ಏರಬೇಕಾಗಿತ್ತು, ಆದರೆ ಇವತ್ತು ಆತನ ಮೃತದೇಹ ಪತ್ತೆಯಾಗಿದೆ.
ఇంట్లో ఉన్నాడు అని పంపిస్తుంది.
తల మీదకి అప్పుడు ఈతలకు వచ్చింది.
ಕೋಲಾರ ಜಿಲ್ಲೆ ಬಂಗಾರಪೇಟೆ ತಾಲೂಕಿನ ಮರಲಹಳ್ಳಿಯಲ್ಲಿ ಆಗಿರುವಂತಹ ಘಟನೆ.
గేట్ పడింది, ఆవిడ పడిపోయినాడు వాడిని ఎత్తి ఆమె కొన్ని ఇచ్చే
malur ತಾಲೂಕಿನ jinganahalli ಯ ನಿವಾಸಿ 28 ವರ್ಷದ ನಾರಾಯಣಸ್ವಾಮಿಯ ಮೃತದೇಹ
ఇప్పుడు గట్టి నిల్లేసు మురుగేసిన.
ఇంట్లో ఉన్నాడు అని పంపిస్తుంది.
ಮರಲಹಳ್ಳಿ ರೈಲ್ವೆ ಟ್ರ್ಯಾಕ್ ಬಳಿ ಪತ್ತೆಯಾಗಿದೆ.
తల మీదకి అప్పుడు ఈతలకు వచ్చింది.
ಇಂದು ಬಂಗಾರಪೇಟೆಯಲ್ಲಿ ನಾರಾಯಣಸ್ವಾಮಿಯ ಆರತಕ್ಷತೆ ನಿಗದಿಯಾಗಿತ್ತು.
గేట్ పడింది, ఆవిడ పడిపోయినాడు వాడిని ఎత్తి ఆమె కొన్ని
ಹೀಗಾಗಿ ನಿನ್ನೆ ಸಂಜೆ ಫೋನ್ ಬಂತು ಅಂತ ನಾರಾಯಣಸ್ವಾಮಿ ಮನೆಯಿಂದ ಹೊರಕ್ಕೆ ಹೋಗಿದ್ದ. ಈಗ ಆತನ ಶವ ಪತ್ತೆಯಾಗಿದೆ ರೈಲ್ವೆ ಟ್ರ್ಯಾಕ್ ಬಳಿ. ಇದಕ್ಕೆ ಸಂಬಂಧಪಟ್ಟಂತೆ ಕುಟುಂಬಸ್ಥರು ಇಲ್ಲಿ ಹಲವು ಅನುಮಾನಗಳನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆ ಘಟನಾ ಸ್ಥಳದಲ್ಲಿದ್ದಂತಹ ಬಾಟಲ್ ಹಾಗೂ ಗ್ಲಾಸ್ನ ಬಗ್ಗೆ ಕೂಡ ಈಗ ಸಾಕಷ್ಟು ಅನುಮಾನಗಳು ವ್ಯಕ್ತವಾಗಿವೆ. ಯಾರೋ ಮರ್ಡರ್ ಮಾಡಿ ಈತನನ್ನ ರೈಲ್ವೆ ಟ್ರ್ಯಾಕ್ ಮೇಲೆ ಬಿಸಾಕಿ ಹೋಗಿದ್ದಾರೆ ಎನ್ನುವಂತಹ ಅನುಮಾನವನ್ನ ಕುಟುಂಬಸ್ಥರು ಈಗ ವ್ಯಕ್ತಪಡಿಸ್ತಾ ಇದ್ದಾರೆ. ಬಂಗಾರಪೇಟೆ ರೈಲ್ವೆ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಈ ಪ್ರಕರಣ ನಡೆದಿರುವಂಥದ್ದು. ಈಗ ಪೊಲೀಸರು ಕೂಡ ಈ ಬಗ್ಗೆ ಗಮನ ಹರಿಸ್ತಾ ಇದ್ದಾರೆ. ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಜೇಂದ್ರ. ರಾಜೇಂದ್ರ, ಏನ್ ಮಾಹಿತಿ ಸಿಗ್ತಾ ಇದೆ ಈಗ? ಪೊಲೀಸರ ಆರಂಭಿಕ ತನಿಖೆ ಬಳಿಕ ಏನ್ ಗೊತ್ತಾಗಿದೆ? ಸ್ಥಳದಲ್ಲಿ ಒಂದಷ್ಟು ವಸ್ತುಗಳು ಕೂಡ ಕಂಡು ಬಂದಿರುವಂಥದ್ದು, ಬಾಟಲ್, ಗ್ಲಾಸ್, ಆಲ್ಕೋಹಾಲ್ ಹಾಗೆ ಇತ್ಯಾದಿ ವಸ್ತುಗಳು ಅಲ್ಲಿ ಸ್ಥಳದಲ್ಲಿ ಕಂಡು ಬಂದಿವೆ.
తల మీదకి అప్పుడు ఈతలకు వచ్చింది.
ಘಟನಾ ಸ್ಥಳದಲ್ಲಿ ಏನೆಲ್ಲ ಮಾಹಿತಿ ಸಿಗ್ತಾ ಇದೆ?
గేట్ పడింది, ఆవిడ పడిపోయినాడు వాడిని ఎత్తి ఆమె కొన్ని
ಅಮರ್ ಪ್ರಸಾದ್, ಈಗಿನ ಮಾಹಿತಿ ಪ್ರಕಾರ ಯಾರು ಕೊಲೆ ಮಾಡಿರ್ಬೋದು ಅನ್ನೋದ್ರ ಬಗ್ಗೆ ಖಚಿತವಾದಂತ ಮಾಹಿತಿ ಇಲ್ಲ. ಯಾಕಂದ್ರೆ ನಿನ್ನೆ ಮಧ್ಯಾಹ್ನ, ಅಂದ್ರೆ ಇವತ್ತು ನಾಳೆ ಆತಂದು ಮದ್ವೆ ಇದ್ದಿದ್ದು.
తల మీదకి అప్పుడు ఈతలకు వచ్చింది.
ಆದ್ರೆ ನಿನ್ನೆ ಮಧ್ಯಾಹ್ನ ಶೇವಿಂಗ್ ಮಾಡಿಸ್ಕೊಂಡು ಯಾರೋ ಸ್ನೇಹಿತರ ಹತ್ರ ದುಡ್ಡು ತಗೊಂಡ್ಬರ್ತೀನಿ ಅಂತ ಹೇಳಿ ಹೋದಂತ ನಾರಾಯಣ ಸ್ವಾಮಿ ಇಡೀ ರಾತ್ರಿ ಇವರು ಮನೆಗೆ ಬಂದಿಲ್ಲ.
గేట్ పడింది, ఆవిడ పడిపోయినాడు వాడిని ఎత్తి కొన్ని
ಜೊತೆಗೆ ಮನೆಯವರು ಸಾಕಷ್ಟು ಬಾರಿ ಫೋನ್ ಮಾಡಿದ್ದಾರೆ, ಫೋನ್ ಸ್ವಿಚ್ ಆಫ್ ಆಗಿತ್ತು ಅಂತ ಹೇಳ್ತಾರೆ. ಆದ್ರೆ ಇವತ್ತು ಬೆಳಿಗ್ಗೆ ಏನು ಈ ರೈಲ್ವೆ ಟ್ರ್ಯಾಕ್ ಹತ್ರ ಈ ಒಂದು ಡೆಡ್ ಬಾಡಿ ಪತ್ತೆ ಆಗಿರುತ್ತೆ. ಈ ಸಂದರ್ಭದಲ್ಲಿ ಪೊಲೀಸ್ನವರು ಹೋಗಿ ಅವರಲ್ಲಿ ಡೆಡ್ ಬಾಡಿ ಹತ್ರ ಪರಿಶೀಲನೆ ಮಾಡಿ ಅವ್ರ ಮೊಬೈಲ್ ಒಂದು ಸಿಗತ್ತೆ. ನಾರಾಯಣ ಸ್ವಾಮಿ ಅವರು ಮೊಬೈಲ್ ಅನ್ನ ಆನ್ ಮಾಡಿದ ನಂತರದಲ್ಲಿ ಈ ರೀತಿ ನಾರಾಯಣ ಸ್ವಾಮಿ ಅವರು ಮರಳಹಳ್ಳಿ ರೈಲ್ವೆ ಟ್ರಾಕ್ ಮೇಲೆ ಬಿದ್ದು ಸಾವನ್ನಪ್ಪಿರುವಂತದ್ದು ಗೊತ್ತಾಗತ್ತೆ. ಆದ್ರೆ ಇವ್ರು ಹೇಳೋ ಪ್ರಕಾರದಲ್ಲಿ ಯಾರೋ ಉದ್ದೇಶಪೂರ್ವಕವಾಗಿ ಕೊಲೆ ಮಾಡಿದ್ದಾರೆ ಅನ್ನುವಂಥದ್ದು. ಆದ್ರೆ ಕೊಲೆಗೆ ನಿಖರವಾದಂತ ಕಾರಣ ಏನು ಅನ್ನುವಂಥದ್ದು ಈವರೆಗೂ ತಿಳಿದು ಬಂದಿಲ್ಲ. ಈಗಾಗಲೇ ಬಂಗಾರಪೇಟೆ ರೈಲ್ವೆ ಪೊಲೀಸರು ಈ ಪ್ರಕರಣವನ್ನ ದಾಖಲು ಮಾಡಿಕೊಂಡು ತನಿಖೆಯನ್ನ ಆರಂಭ ಮಾಡಿದ್ದಾರೆ. ಪ್ರಮುಖವಾಗಿ ಹೇಳ್ಬೇಕು ಅಂದ್ರೆ ಇವತ್ತು ನಾಳೆ ಮದ್ವೆ ಇದ್ದಿದ್ರಿಂದ ಆತನ ಮೇಲೆ ಅಥವಾ ಮದ್ವೆ ಕಾರಣಕ್ಕೋಸ್ಕರ ಯಾರಾದ್ರೂ ಆತನ ಕೊಲೆ ಮಾಡಿದಾರ ಅಥವಾ ಬೇರೆ ಏನಾದ್ರೂ ಆರ್ಥಿಕವಾಗಿ ಅಥವಾ ಏನು ಬೇರೆ ಏನಾದ್ರೂ ಸಂಬಂಧಗಳ ವಿಚಾರದಲ್ಲಿ ಏನಾದ್ರು ಕೊಲೆ ಆಗಿದೆಯಾ ಅನ್ನುವಂಥದ್ದು ಸಾಕಷ್ಟು ಅನುಮಾನಗಳಿರುವಂತದ್ದು. ಹಾಗಾಗಿ ತನಿಖೆ ನಂತರವಷ್ಟೇ ಇದು ಉದ್ದೇಶವಾಗಿ ಯಾವ ಉದ್ದೇಶಕ್ಕೋಸ್ಕರ ಈ ರೀತಿ ಕೊಲೆ ಆಗಿದೆ ಅನ್ನುವಂಥದ್ದು ತಿಳಿದು ಬರುತ್ತೆ. Amar Prasad.
Yes, thank you Rajendra. Yes, ಈಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಅನುಮಾನಗಳು ಕೂಡ ಇದೆ. ಈಗಷ್ಟೇ ಪೊಲೀಸರು ತನಿಖೆಯನ್ನು ಆರಂಭ ಮಾಡಿದ್ದಾರೆ. ಇಲ್ಲಿ ಪೋಷಕರು ಏನು ಹೇಳ್ತಿದ್ದಾರೆ, ಸಂಬಂಧಿಕರು, ಅವರ ಒಂದು ಅನುಮಾನದ ಆಧಾರದ ಮೇಲೂ ಕೂಡ ಈಗ ತನಿಖೆ ಮಾಡಲಾಗ್ತಾ ಇದೆ. ಆ ಲಾಸ್ಟ್ ಕಾಲ್ ಯಾರ್ದು ಅಂದರೆ ಆತ ಮನೆಯಿಂದ ಹೊರ ಹೋಗೋಕ್ಕಿಂತ ಮುಂಚೆ ಬಂದಂತಹ ಕಾಲ್ ಯಾರ್ದು ಅನ್ನೋದ್ರ ಬಗ್ಗೆ ಕೂಡ ಈಗ ಪತ್ತೆ ಹಚ್ಚಬೇಕಾಗಿದೆ. ಎಸ್, ಈಗ ಗ್ರಾಮಸ್ಥರಾಗಿರುವಂಥ ರಮೇಶ್ ಅವರಿದ್ದಾರೆ. ರಮೇಶ್ ಅವರೇ, ಈಗ ಮದುವೆ ಹಿಂದಿನ ದಿನ ಈಗ ಯುವಕ ಅನುಮಾನಾಸ್ಪದವಾಗಿ ಸಾವನ್ನಪ್ಪಿರುವಂಥದ್ದು, ಅಲ್ಲಿ ಜನ ಏನು ಹೇಳ್ತಿದ್ದಾರೆ, ಏನಾಗಿರ್ಬೋದು?
ಹಲೋ.
ಎಸ್ ರಮೇಶ್ ಅವರೇ, ಕೇಳಿಸ್ತಾ ಇದೆಯಾ?
ಹಾ ಸರ್, ಅಲ್ಲಿ ನಾವು ಗ್ರಾಮಸ್ಥರು, ಗ್ರಾಮ ಪಂಚಾಯತಿ ಮೆಂಬರ್ಸು.
ಹಾಂ
ತುಂಬಾ ಒಳ್ಳೆ ಹುಡುಗ ಸರ್ ನಾರಾಯಣ ಸ್ವಾಮಿ ಅನ್ನೋರು.
ಹಾಂ ಹಾಂ ಈಗೇನಾಗಿರ್ಬೋದು ಈಗ
ಸರ್? ನಮ್ಮ ಅನಿಸಿಕೆ ಯಾರೋ ಕುತಂತ್ರ ಮಾಡಿ ಮರ್ಡರ್ ಮಾಡ್ಯಾರ ಅನ್ಸುತ್ತೆ ಸರ್ ನಮ್ಗೆ ಮೇಲ್ನೋಟಕ್ಕೆ.
ಯಾಕೆ?
ಯಾಕೆಂದ್ರೆ ಅವರು ಮಟ್ಟಕ್ಕೆ ಅವ್ರು ಚೆನ್ನಾಗಿ ಬದುಕ್ತಿದ್ರು ಅಲ್ಲಿ,
ಹಾಂ ಹಾಂ
ಹಂಗಾಗಿ ಅವ್ರಿಗೇನೋ ಹಾಗೆ ಮಾಡಿದ್ದಾರೆ, ಕಿಡಿಗೇರಿಗೆ ಯಾರೋ ಸೇರ್ಕೊಂಡು ಅನ್ಸುತ್ತೆ ಸರ್.
ಅದೇ ಮದುವೆ ಹಿಂದಿನ ದಿನನೇ ಈ ರೀತಿ ಆಗಿರೋದು ಈಗ ಸಾಕಷ್ಟು ಅನುಮಾನ ಪ್ರಶ್ನೆಗಳಿಗೆ ಕಾರಣ ಆಗಿದೆ.
ಹ್ಞೂ ಸರ್, ಇವತ್ತು ಸಪ್ರ ಇತ್ತು ಅವ್ರದ್ದು,
ಹಾಂ
ಅಂದ್ರೆ ರಿಸೆಪ್ಷನ್ ಇವತ್ತು, ಬೆಳಿಗ್ಗೆ ಮುಹೂರ್ತ.
ಹಾಂ ಹಾಂ ಹಾಂ
ಹಂಗಾಗಿ ನಮ್ಗೆ ಏನು ಅಂತ ಅರ್ಥ ಆಗ್ತಾ ಇಲ್ಲ ಸರ್.
ಹಾಂ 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 ಹಾಂ
ಅವ್ರ ದುಶ್ಮನ್ರು ಅನ್ನೋರು ನಮ್ಮ ಭಾಗದಲ್ಲಿ ಯಾರು ಇರ್ಲಿಲ್ಲ.
ಹಾಂ ಹಾಂ ಹಾಂ
ಅವರು ಈ ಹುಡುಗಿ ಕಡೆಯವರು ಸುಮಾರು ಬಡವರೇ ಸರ್. ಇದು ಚೌಟ್ರಿ ಎಲ್ಲ ಇವರೇ ಬುಕ್ ಮಾಡಿ, ಖರ್ಚಲ್ಲಿ ಇವರೇ ಮಾಡಿ, ನಾವೇ ಮದುವೆ ಮಾಡ್ಕೊಂತೀವಿ ಅಂತ ಮುಂದೆ ಬಂದಿದ್ದಂತ ಹುಡುಗ.
ಅರೇಂಜ್ ಮ್ಯಾರೇಜ್ ಇದು ಏನಿದು?
ಸರ್?
ಅರೇಂಜ್ಡ್ ಮ್ಯಾರೇಜಾ?
ಹಾಂ, ಅರೇಂಜ್ ಮ್ಯಾರೇಜ್ ಸರ್.
ಇಷ್ಟ ಇತ್ತು ಇಬ್ರಿಗೂ, ಇಷ್ಟ ಇತ್ತು,
ಅವ್ರ ಅಪ್ಪ ಅರೇಂಜ್ ಮ್ಯಾರೇಜ್, ಅವ್ರ ಅಪ್ಪ ಅಮ್ಮ ಹೋಗಿ ನೋಡ್ಕೊಂಬಂದ್ಮೇಲೆ ಇವನು ಹೋಗಿ ಒಪ್ಪಿ, ಎರಡೂ ಕುಟುಂಬ ಒಪ್ಪಿ ಎಲ್ಲ ಅರೇಂಜ್ ಮ್ಯಾರೇಜ್. SNR ಚೌಟ್ರಿ ಬುಕ್ ಮಾಡಿದ್ದಾರೆ ಸರ್ ಬಂಗಾರಪೇಟೆಯಲ್ಲಿ.
ಎಲ್ಲ ಇಷ್ಟ ಇತ್ತು. ಇಲ್ಲೇನು ಪ್ರೀತಿ ಪ್ರೇಮದ ಆ್ಯಂಗಲ್ ಏನಿಲ್ಲ ಅಂತ ಹೇಳ್ತೀರಾ ನೀವಿಲ್ಲಿ?
ಹೌದೌದು.
ಅಲ್ಲ, ಇಲ್ಲಿ ಪ್ರೀತಿ ಪ್ರೇಮದ ವಿಚಾರ ಏನಿಲ್ಲ ಅಂತ ಹೇಳ್ತೀರಾ?
ಹಾಂ, ಏನಿಲ್ಲ ಸರ್, ಅರೇಂಜ್ ಮ್ಯಾರೇಜ್ ಪ್ರೀತಿ ಇದ್ರದ್ದು ಏನು ಇಲ್ವಾ, ಏನಿಲ್ಲ.
ಹಾಂ ಹಾಂ. ಅಲ್ಲ, ಅಂದರೆ ಈಗ ಯುವಕನಿಗೆ ಬೇರೆ ಈ ಮುಂಚೆ ಪ್ರೀತಿ ಪ್ರೇಮದ ವಿಚಾರ ಏನಾದರೂ ಇತ್ತಾ?
ಹಾಂ ಹಾಂ,
ಇತ್ತಾ?
ಇಲ್ಲ ಸರ್, ಆ ಕಡೆ ಅಂಥ ಹುಡುಗಲ್ಲ ಸರ್, ಪ್ರೀತಿ ಪ್ರೇಮ ಇದ್ದಂಥ ಹುಡುಗಲ್ಲ.
ಹ್ಞೂ ಹ್ಞೂ ಹ್ಞೂ
ಅರೇಂಜ್ ಮ್ಯಾರೇಜೇ, ತಂದೆ ತಾಯಿ ಬಂಧು ಬಳಗದವರು ಅರೇಂಜ್ ಮಾಡಿದ್ದನ್ನೇ ಇವ್ರು ಒಪ್ಕೊಂಡಿರೋದು.
ಹ್ಞೂ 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 ಹ್ಞೂ. ಈಗ ಓಕೆ.
ಅವರೇ ಮಾಡ್ತಿರೋದು ಸರ್. ಅವರೇ ಮಾಡ್ಕೊಂಡಕ್ಕ ಪ್ರಯತ್ನ ಮಾಡಿದ್ದ ಅನುಮಾನಾಸ್ಪದವಾಗಿ ಒಂದು ಒಳ್ಳೆ ಹುಡುಗ ಅನ್ಯಾಯ ಆಗಿದೆ ಸರ್. ಅದಕ್ಕೆ ನಮ್ಮ ಮಾಧ್ಯಮಗಳ ಮೂಲಕ ನಾವು ಹೇಳ್ಕೊಳ್ಳೋದೇನಂದ್ರೆ
ಏನೇನು ಹೊಡೆದಿದ್ದಾರಾ? ಹೆಂಗೀಗ ಈಗ ಮರ್ಡರ್ ಅಂತ ಹೇಳ್ತಾ ಇದ್ದೀರಾ, ಹೆಂಗಾಗಿದೆ? ಹೊಡೆದಿದ್ದಾರಾ ಅಥವಾ ಏನು ಮಾಡಿದ್ದಾರೆ, ಕೊಚ್ಚಿದಾರಾ?
ಸರ್, ಈಗ ತಲೆಗೊಂದು ಪೆಟ್ಟು ಬಿದ್ದಿದೆ, ಬೆನ್ನಿಗೆ, ಕೈಗೊಂದು ಏಟ್ ಬಿದ್ದಿದೆ.
ಹಾಂ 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 ಹಾಂ.
ಈಗ ರೈಲ್ವೆ ಟ್ರಕ್ ಮೇಲೆ ಹೋಗಿ ಆತ್ಮಹತ್ಯೆ ಮಾಡಬೇಕು ಅಂದ್ರೆ ಅಲ್ಲಿ ಹೋಗಿ ಟ್ರಕ್ ಮೇಲೆ ಬಿದ್ದರೆ ರೈಲ್ ಎಳ್ಕೊಂಡು ಹೋಗುತ್ತೆ, ಹಂಗಂಗ ಒಂದೊಂದು ಕಡೆ ಇರುತ್ತೆ ಸರ್.
ಹೌದೌದು ಹೌದು ಹೌದು.
ಅದು ಬಾಡಿ ಪೂರ್ತಿ ರೈಲ್ವೆ ಟ್ರಕ್ ಸೆಂಟ್ರಲ್ಲಿ ಮಲಗಿಸ್ಬಿಟ್ಟು ಹೊರಟ್ಬಿಟ್ಟಿದ್ದಾರೆ ನೈಟಲ್ಲಿ.
ಹ್ಞೂ ಹ್ಞೂ ಹ್ಞೂ. ಅಲ್ಲಿ ಇದಿದೆಯಲ್ಲ, ಆಲ್ಕೋಹಾಲ್ ಇದೆಯಲ್ಲ ಅಲ್ಲಿ,
ಹಾಂ ಸರ್.
ಆ ಜಾಗದಲ್ಲಿ ಆಲ್ಕೋಹಾಲ್ ಕೂಡ ಇಟ್ಟಿದ್ದಾರೆ ಅಲ್ಲಿ.
ಹಾಂ ಹಾಂ, ಇದೆ, ಅವ್ರ ಬ್ರೆಡ್ ಎಲ್ಲ ಇದೆ ಸರ್, ಅಲ್ಲಿ ಹೋಗಿದೆ. ಈ ಹಿಂದೆ ಭಾಗದಲ್ಲಿ ತಲೆಮೇಳು ಇದೆಯಲ್ಲ, ಅಲ್ಲಿ ದೊಡ್ಡ ಏಟ್ ಬಿದ್ದಿದೆ ಸರ್.
ಅಲ್ಲ, ನೀರಿನ ಬಾಟ್ಲಿ ಮತ್ತೆ ಅಲ್ಲಿ ಇದು ವಿಸ್ಕಿ ಗಿಸ್ಕಿ ಏನೋ ಇಟ್ಟಿದ್ದಾರೆ ಅಲ್ಲಿ, ಅದೇನದು ಅಂತ?
ಹೌದೌದೌದು, ಬಾಟ್ಲು ಆಲ್ಕೋಹಾಲ್ ಅಟ್ಟಿ ಬಾಟ್ಲಿ ಗ್ಲಾಸಲ್ಲಿ ಇಟ್ಟಿಟ್ಟಿದ್ದಾರೆ, ನೀರಿನ ಬಾಟ್ಲು ಅಲ್ಲಿ ಪಕ್ಕದಲ್ಲಿ ಇಟ್ಟಿದ್ದಾರೆ.
ಹಾಂ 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 ಹಾಂ
ಆಮೇಲೆ ಗಾಡಿ ಕೆಳಗಡೆ ಇದೆ, ರೈಲ್ವೆ ಟ್ರಕ್ ಕೆಳಗಡೆ.
ಹಾಂ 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 ಹಾಂ. ಯಾವ ಗಾಡಿ? ಇವ್ರ ಬೈಕಾ?
ಈಗ ನಮ್ಗೆ ಹೆಂಗ್ ಸರ್ ಅನುಮಾನಿಸ್ತಕ ಅಂದ್ರೆ,
ಯಾವ ಗಾಡಿ?
ಇದು ಸರ್ ಟೂ ವೀಲರು Passion, two wheeler Passion ಗಾಡಿ.
ಹಾಂ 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 ಹಾಂ. ಹ್ಞೂ. ಯಾರು ಲಾಸ್ಟ್ ಕಾಲ್ ಮಾಡಿದ್ಯಾರು ಅವರಿಗೆ?
ಆಲ್ಕೋಹಾಲ್ ಅಲ್ಲಿ ಇಟ್ಟಿರೋರು ಸರ್. ನಮ್ಮ ಮನಸ್ಸಿಗೆ ಏನಂದ್ರೆ
ಮನೆಯಿಂದ ಆಚೆ ಹೋಗೋಕ್ಕಿಂತ ಮುಂಚೆ ಲಾಸ್ಟ್ ಕಾಲ್ ಮಾಡಿದ್ಯಾರು ಅವರಿಗೆ?
ಲಾಸ್ಟ್ ಕಾಲು ಇವು ಯಾರೋ ಅದು ನಿನ್ನ ರಿಪೋರ್ಟ್ ಕೊಟ್ಟಿಲ್ಲ ಸರ್,
ಇನ್ನೂ ಗೊತ್ತಾಗಿಲ್ಲ.
ಇನ್ನೂ ಗೊತ್ತಾಗಿಲ್ಲ.
ಹ್ಞೂ ಹ್ಞೂ ಎಸ್.
ಆಮೇಲೆ ರೈಲ್ವೆ ಪೊಲೀಸರು ಮೆಸೇಜ್ ಮಾಡಿ,
ಹ್ಞೂ ಹ್ಞೂ
ರೈಲ್ವೆ ಪೊಲೀಸನೇ ಬಂದು ಪೊಲೀಸಿಂದಾನೇ ನಮ್ಗೆ ಮೆಸೇಜ್ ಸಿಕ್ಕಿದೆ ಸರ್.
ಎಸ್, ಧನ್ಯವಾದ ರಮೇಶ್ ಅವರೇ ತಾವು ಪ್ರತಿಕ್ರಿಯೆ ಕೊಟ್ಟಿದ್ದಕ್ಕಾಗಿ. ಇದು ಹತ್ತಿರದಿಂದ ನೋಡಿರುವಂತಹ ರಮೇಶ್ ಅವರ ಪ್ರತಿಕ್ರಿಯೆ. ಸ್ಥಳೀಯರು ಯಾರೋ ಮರ್ಡರ್ ಮಾಡಿ ಹೋಗಿರಬಹುದು ಅನ್ನುವಂತಹ ಅನುಮಾನವನ್ನು ಇವರು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ.